ಅಲ್ಲಿ ಬಹಳ ಅದ್ದೂರಿಯಾಗಿ ಸಕ್ಸಸ್ ಆಯಿತು. ಆ ಕಾರಣ ಈಗಾಗಲೇ ನಮಗೆ ಲಾಸ್ಟ್ ಏಪ್ರಿಲ್ ಏಪ್ರಿಲ್ ಅಲ್ಲಿ ಮಾಡೋಣ ಅಂತ ಇದ್ವಿ. ಅಧಿಕ ಮಳೆ ಇರೋದ್ರಿಂದ ಫೆಬ್ರವರಿ ಆದ್ರೆ ಅನುಕೂಲ ಆಗ್ತಿತ್ತು ಅಂತ ಇದು ಇಲ್ಲಿ ಹೋದ್ ಸತಿ ಹನ್ನೆರಡಕ್ಕೆ ಮಾಡಿದ್ವಿ ಕಂಪ್ಲಿ ಉತ್ಸವ.
ಹನ್ನೆರಡು.
ಹನ್ನೆರಡನೇ ತಾರೀಕು ಸೇಮ್ ಡೇಟು, ಅದೇ ಹನ್ನೆರಡನೇ ತಾರೀಕು ಕಂಪ್ಲಿ ಉತ್ಸವ ಮಾಡ್ತಿದ್ವಿ. ಅದ್ರ ಜೊತೆಗೆ ಇತಿಹಾಸದಲ್ಲಿ ಫಸ್ಟ್ ಇವಾಗ ಏನ್ ಕಂಪ್ಲಿ ಉತ್ಸವ ಆಗ್ತದೆ, ಅದೇ ತರ ಇತಿಹಾಸದಲ್ಲಿ ಮೊಟ್ಟ ಮೊದಲಾಗಿ ಕುರುಗೋಡು ಉತ್ಸವ ಕೂಡ ಈ ಸತಿ ಪ್ರಾರಂಭ ಮಾಡಿದ್ವಿ. ಹಂಗಾಗಿ ಕಂಪ್ಲಿ ಮತ್ತೆ ಕುರುಗೋಡು ಉತ್ಸವ ಎರಡು ಉತ್ಸವಗಳನ್ನ ಆ, ಫೆಬ್ರವರಿ ಹನ್ನೆರಡು ಕಂಪ್ಲಿ ಉತ್ಸವ, ಫೆಬ್ರವರಿ ಹದಿನಾರು ಕುರುಗೋಡು ಉತ್ಸವ. ಹಂಗಾಗಿ ನನಗೆ ಬಹಳಷ್ಟು ಖುಷಿ ಇದೆ. ಯಾಕಂದ್ರೆ ಜನಗಳು ಜನ ಏನು ಅಭಿವೃದ್ಧಿ ಮತ್ತೊಂದು ಎಲ್ಲ ಎಂ ಎಲ್ ಎ ಬರ್ತಾರೆ, ಉತ್ಸವ ಯಾಕೆ ಮಾಡಿಲ್ಲ ಅಂತ ಅನೇಕ ಸಂಘ ಸಂಸ್ಥೆಗಳು, ಅನೇಕ ಹಿರಿಯರು ಅವರೆಲ್ಲ ಏನು ಒತ್ತಾಯ ಇತ್ತು. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಈ ಸತಿ ನಾವು ಕಂಪ್ಲಿ ಮತ್ತೆ ಕುರುಗೋಡು ಉತ್ಸವ ಮಾಡ್ಲೇಬೇಕಂತಂದು ಏನ್ ಬೇಡಿಕೆ ಇಟ್ಟಿದ್ದೀವಿ, ಅದ್ರ ಪ್ರಕಾರ ಆ ಕಂಪ್ಲಿಗೆ ಒಂದು ಕೋಟಿ ಮತ್ತೆ ಕುರುಗೋಡಿಗೆ ಒಂದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗುತ್ತೆ. ಇವಾಗ ಕಂಪ್ಲಿ ಮತ್ತೆ ಕುರುಗೋಡು ಉತ್ಸವ ಏನು ಒಂದೊಂದು ಕೋಟಿ ಒಂದೊಂದು ಕೋಟಿ ಒಂದ್ ಕೋಟಿ ಸಾಕಾಗಲ್ಲ. ಹಂಗಾಗಿ ಬಹಳಷ್ಟು ಹಿರಿಯರು ಇದ್ದಾರೆ, ನಮ್ ಚೆನ್ನೈಶ್ವರ ಇದ್ದಾರೆ, ಯೋಗೇಶ್ ದಣಿಗಳು ಯಾರಿದ್ದಾರೆ ಅಂತ ಎಲ್ಲರನ್ನು ಯೂಸ್ ಮಾಡಿ ಗುರುತಿಸ್ಕೊಂಡು, ಹಂಗಾಗಿ ಅವ್ರದೇ ಉತ್ಸವ ಇದು ಅಂತವ್ರಿಗೆಲ್ಲ ಗುರುತಿಸಿ ಅವರಿಗೆ ಸಹಾಯ
ದಾನಿಗಳ.
ದೇಣಿಗೆ ಅಂತೂ ಬೇಡ, ಅವ್ರು ಬಂದು ಸಹಕಾರ ಮಾಡಿದ್ರೆ ನಂಗೆ ಅಷ್ಟೇ ಖುಷಿ ಮತ್ತು ಸಂತೋಷ. ಯಾಕಂದ್ರೆ ಅವರು ಈ ಕಂಪ್ನಿ ಹಿರಿಯರು, ಇದ್ರಾಗ ಯಾವುದೇ ಪಕ್ಷ ಭೇದ ಎಲ್ಲ ಮಾಡ್ತು, ಪಾರ್ಟಿ ಯಾವ್ದು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾವ್ದು ಇರಲ್ಲ. ಇದು ಕಂಪ್ನಿ ಅಂದ್ಮೇಲೆ ಎಲ್ಲಾರು ಸೇರ್ ಮಾಡೋದು. ಹಂಗಾಗಿ ಈಗಿರಂತ ಎಲ್ಲಾ ಪಕ್ಷ ಇವತ್ತೇನ್ ಜೆಡಿಎಸ್ ಇರ್ಲಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಎಲ್ಲಾ ಮುಖಂಡರುಗಳು ಸೇರಿ ಕಂಪ್ಲಿ ಉತ್ಸವ ಸಕ್ಸಸ್ ಆಗ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಅದಾದ್ಮೇಲೆ ಸಂಘ ಸಂಸ್ಥೆ ಇದ್ದಾರೆ. ಹಂಗಾಗಿ ಸಂಘ ಸಂಸ್ಥೆ ಎಷ್ಟೇ ಸಂಘ ಸಂಸ್ಥೆ ಇದ್ರು ಕೂಡ ಎಲ್ಲರೂ ಕೂಡ ಇದ್ರಲ್ಲಿ ಭಾಗವಹಿಸ್ಬೇಕು. ಯಾಕಂದ್ರೆ ನಮ್ಗೆ ಹದಿಮೂರು, ಹದಿನಾಲ್ಕು, ಹದಿನೈದು ಏನು ಹಂಪಿ ಉತ್ಸವ ಇತ್ತು. ಹಂಗಾಗಿ ಪೊಲೀಸ್ ಪ್ರೊಟೆಕ್ಷನ್ ಇವೆಲ್ಲ ಎರಡು ಕಡೆಗೆ ಒಂದ್ ಸ್ವಲ್ಪ ಇದಾಗ್ತೈತೆ. ಹಂಗಾಗಿ ಸಂಘ ಸಂಸ್ಥೆಗಳು ಎಲ್ಲರಿಂದ ಕೂಡ ವಾಲಂಟಿಯರ್ ಆಗಿ ಇವತ್ತು ಕಂಪ್ನಿ ಇರ್ಲಿ, ಕುರುಗೋಡು ಇರ್ಲಿ, ಆ ಭಾಗದಾಗ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಹಂಗಾಗಿ ಸಂಘ ಸಂಸ್ಥೆ ಮತ್ತೆ ಕಂಪ್ನಿಯಲ್ಲಿರೋ ಎಲ್ಲಾ ಹಿರಿಯರನ್ನ ಪಕ್ಷಾತೀತವಾಗಿ ಅವ್ರ ಸಹಕಾರ, ಸಲಹೆ ಇದ್ರಾಗ ನಂದು ಏನಿರಲ್ಲ, ಇದ್ರಾಗ ನಂದೆಲ್ಲ ಜೀರೋ. ಇದೆಲ್ಲ ಕಂಪ್ನಿ ಜನಗಳು ಮತ್ತೆ ಕುರುಗೋಡು ಜನಗಳ ಉತ್ಸವ ಇದು. ನಾನೇನಂದ್ರೆ ಒಬ್ಬ ಕೆಲಸ ಸಾಮಾನ್ಯವಾಗಿ ಕೆಲಸ ಮಾಡುವಂತ ಒಬ್ಬ ಕಾರ್ಯಕರ್ತ. ಯಾಕಂದ್ರೆ ಇಲ್ಲಿ ನಮ್ ಕಂಪ್ನಿ ಮತ್ತೆ ಕುರುಗೋಡಿನ ಏನ್ ಜನಗಳು ಖುಷಿ ಆದ್ರೆ ಸಾಕು, ಈ ರೀತಿಯಲ್ಲಿ ಕಂಪ್ಲಿ ಉತ್ಸವ ಮತ್ತೆ ಕುರುಗೋಡು ಉತ್ಸವ ಮಾಡ್ತಿದ್ವಿ. ಅದಾದ್ಮೇಲೆ ಬಹಳಷ್ಟು ಒಳ್ಳೊಳ್ಳೆ ಸಿಂಗರ್ ಸಿಕ್ಕಿದ್ದಾರೆ ನಮ್ಗೆ. ಸಂಜೀತ್ ಹೆಗಡೆ ಅಂತ ಅವರು ಬಹಳ ಒಂದ್ ಒಳ್ಳೆ ಸಿಂಗರ್, ಅಂತ ಸಿಂಗರು ಕುರುಗೋಡು ಬರಕತ್ತಾರ. ಅದಾದ್ಮೇಲೆ ಇನ್ನೊಬ್ರು ಚಂದನ್ ಶೆಟ್ಟಿ ಅಂತ, ಚಂದನ್ ಶೆಟ್ಟಿ ಅಂತ ಆ ಬಾಳ ಮತ್ತೆ ಇವಾಗ ಏನು ಕಾಮಿಡಿ ಕಿಲಾಡಿ ಏನಿದಾವ ಸಂಪೂರ್ಣವಾಗಿ ಅವ್ರನ್ನೆಲ್ಲ ಕರ್ಸಕತ್ತೈತಿ.
ಚಂದನ್ ಶೆಟ್ಟಿ.
ಅದಾದ್ಮೇಲೆ ಹನುಮಂತ ಗಿನುಮಂತ ಎಲ್ಲ ಬಂತಲ್ಲ, ಕಾಳಿ ಕಿಲ ಕಿಲಾಡಿ ಅಂತ ಪೂರ ಸಂಪೂರ್ಣವಾಗಿ ಬಂತು. ನಾಳೆ ಅದು ಏನ್ ಲೋಗ ಬಿಡುಗಡೆ ಮಾಡ್ತೀವಿ ನಾಳೆ ಮಧ್ಯಾಹ್ನ.
ಲಾಂಛನ ನಾಳೆ ಬರ್ತದೆ.
ನಾಳೆ ಇಲ್ಲೇ ಕಂಪ್ಲಿ ಕಂಪ್ಲಿ ಮಾಡ್ತೀವಿ, ಕುಂಕುಮ ಕುಂಕುಮ ಮಾಡ್ತೀವಿ.
ಎಲ್ಲಿ ಎಲ್ಲಿ ಮಾಡ್ತೀರ?
ಯಾಕಂದ್ರೆ ಎರಡು ತಾಲೂಕಲ್ಲ, ಇವಾಗ ಫ್ಲಾಗ್ ಹಾಸ್ಟಿಂಗ್ ಮಾಡ್ಬೇಕಂದ್ರೆ ಕಂಪ್ಲಿ ಮಾಡ್ಬೇಕು ಮತ್ತೆ ಕುಂಕುಮ ಮಾಡ್ಬೇಕು, ಭಾರಿ ಕಷ್ಟ ಇದೆ ಟೈಮ್ ಮೇಂಟೈನ್ ಮಾಡೋದು.
ಹಂಗಲ್ಲ, ಲಾಂಛನ ಹೋಗ್ತಾರೆ ಬಳ್ಳಾರಿ ಮಾಡಿ ಆಮೇಲೆ.
ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಅದು ಏನೇ ಉತ್ಸವ ಆಗ್ಲಿ, ಕಂಪ್ಲಿ ಹಿರಿಯರ್ ಏನಿದಾರ ಅವ್ರ ಸಮ್ಮುಖದಲ್ಲೇ ಅವ್ರ ಸಲಹೆಯ ಮಾರ್ಗದರ್ಶನದಲ್ಲೇ ಮಾಡೋದು. ಅದಾದ್ಮೇಲೆ ಇವಾಗ ವಾರಣಾಸಿಯಿಂದ ಏನು ತುಂಗಾ ಏನು ಆರತಿ ಮಾಡ್ತಲ್ಲ, ಆ ತುಂಗಾ ಆರತಿಗೆ ವಾರಣಾಸಿಯಿಂದ ಕರ್ಸಕ ಈ ಸತಿ ಡಿಫ್ರೆಂಟ್ ಆಗಿರ್ಲಿ ಒಂಥರ ಕಂಪ್ಲಿ ಗಂಡಿನಲ್ಲಿ ತುಂಬಾ ನಮ್ಮ ಕಪಡಿ ರಾಯಿದ್ದಾಗ ಹೆಂಗಿತ್ತು ಆ ವೈಭವ ಮರುಕಳಿಸ್ಲಿಕ್ಕೆ ಈಗಾಗ್ಲೇ ಪೂರ್ವ ಸಿದ್ಧತೆ ನಡೆಯಕತ್ತಿದ್ದಾರೆ. ಲೈಟಿಂಗು, ಗ್ರೌಂಡ್ ಕ್ಲೀನಿಂಗು ಎಲ್ಲ.
ಅದು ಎಷ್ಟು ಕುಂದಾಪುರ ಎಷ್ಟು?
ಹನ್ನೊಂದಕ್ಕೆ ಮಾಡಿ ಹನ್ನೊಂದನೇ ತಾರೀಕಿಗೆ ಸೋಮಪ್ಪ ಕೆರೆ ಮೇಲೆ ಮಾಡೋಣ.
ಹಾ, ಅದು
ಯಾಕಂದ್ರೆ ಅಲ್ಲಿ ಒಳ್ಳೆತಾಗ ಮಾಡಿದ್ರೆ ಜನಗಳಿಗೆ ನಿಂದ್ರಕ್ ಜಾಗ ಇಲ್ಲ, ಸರಿ ಮೆಟ್ಲು ಅವೆಲ್ಲ ಮತ್ತೆ ರೀ ಮಾಡ್ಬೇಕಾಗ್ತೈತಿ.
ಮೆಟ್ಲು ಸಿಸ್ಟಮ್ ಏನಿಲ್ಲ.
ಇವಾಗ ಅಲ್ಲಿ ಮುಂದೆ ಪಾರ್ಕ್ ಐತಲ್ಲ, ಪಾರ್ಕ್ ಮುಂದೆ ಒಂದು ಇದು ಹಾಕ್ಯಾರ, ಅದನ್ನೆಲ್ಲ ತೆಗೆದು ಆ ಫೇಸಿಂಗ್ ಮಾಡಿದ್ರೆ ಎಂಟು ಕಡೆಗೆ ಜನಗಳು ನಿಂದ್ರಕ ಇದು ಮಾಡಕ್ಕಿಲ್ಲ ಆಗ್ತೈತಿ. ಹಾಗಾಗಿ ತುಂಗ ಹಾಕಿ ಅಲ್ಲಿ ಮಾಡಕತ್ತೈತಿ. ಅದಾದ್ಮೇಲೆ ಕುರುಗೋಡ್ ಬಸಪ್ಪ ದೊಡ್ಡ ಬಸಪ್ಪ ಗುಡಿ ಅಪೋಸಿಟ್ ಅವ್ರ ಶಿವರಾತ್ರಿ ಇರ್ತೈತಿ, ಯಾವ್ದು ಹದಿನೈದಕ್ಕ ಶಿವರಾತ್ರಿ ದಿನ ಅಲ್ಲಿ ಕೂಡ ತುಮಕೂರು ದೊಡ್ಡ ಬಸವೇಶ್ವರ ಅಲ್ಲಿ ಕೂಡ ಏನು ಆ, ಏನು ತುಂಗ ಆರತಿ ಮಾಡ್ತೀವಿ, ಅಲ್ಲಿ ಕೂಡ ಅಲ್ಲಿ ಕೂಡ ಎರಡು ಕಡೆ ಮಾಡೋದಕ್ಕೆ ಅಲ್ಲಿ ಹದಿನೈದು ಹದಿನಾರು ಮಾಡ್ಲಕ್ಕೆ ಇದು ಮಾಡಕತ್ತೀವಿ.
ಅಲ್ಲಿ ಹದಿನೈದು ಹದಿನಾರು.
ಹಾಗಾಗಿ ಇದನ್ನ ಸಂಪೂರ್ಣವಾಗಿ ಕಂಪ್ಲಿ ಬಹಳಷ್ಟು ಅಂದ್ರೆ ಜನಗಳ ನಿರೀಕ್ಷೆ ಇತ್ತು. ಹಂಗಾಗಿ ಈ ಸತಿ ಮ್ಯಾಕ್ಸಿಮಮ್ ನಾನು ಐದು ಹತ್ತು ನಿಮಿಷ ಮಾತಾಡಿರ್ಬೋದು ಇಲ್ಲಿ. ಇದ್ರ ಹಿಂದೆ ಏನ್ ಶ್ರಮ ಐತಲ್ಲ ನಾನು ಹೇಳ್ಕೊಂಬಕ್ ಹೋಗಲ್ಲ. ಯಾಕಂದ್ರೆ ಒಂದ್ ಫೈಲ್ ಮೂವ್ಮೆಂಟ್ ಆಗ್ಬೇಕಂದ್ರೆ ಒಂದ್ ದಿನ ಎರಡು ದಿನ ಬೇಕು. ಕೇವಲ ಹತ್ತು ನಿಮಿಷದಲ್ಲಿ ಅದನ್ನ ಮುಗಿಸ್ಬೋದು. ಇದು ಫೈಲ್ ಮೂವ್ಮೆಂಟ್ ಏನೈತಲ್ಲ, ಹತ್ತು ಜನಕ್ಕೆ ಮೇಲೆ ಹೋಗಿ ಹತ್ತು ಜನ ಕೆಳಗೆ ಬರ್ಬೇಕು. ಅವ್ರ ಹೆಸರನ್ನ ಬಾಯಾಗ ಐತಿ. ನಾಳೆ ಯಾರು ಅಪರ್ಣ ಕೋಟಿ ಮೇಡಮ್ ಇರ್ಲಿ, ಮಂಜುನಾಥ್ ಸರ್ ಇರ್ಲಿ, ನಾಗಲಕ್ಷ್ಮಿ ಇರ್ಲಿ, ವಿಜಯಲಕ್ಷ್ಮಿ ಇರ್ಲಿ, ಪ್ರತಿ ಹಂತ ಹಂತ ಅಂದ್ರೆ ಇದನ್ನ ಮಿನಿಮಮ್ ಒಂದು ತಿಂಗಳು ಸರ್ ನಾವು ಏಪ್ರಿಲ್ ಮಾಡೋದಂತ ಮೂವ್ಮೆಂಟ್ ಮಾಡಿದ್ವಿ. ಅದೇ ಫೈಲ್ ಈ ಟೈಮ್ ನಾಗ ಕಳಿಸ್ಬಿಟ್ಟ ಮತ್ತೆ ಆ ಫೈಲ್ ಕ್ಯಾನ್ಸಲ್ ಮಾಡಿ ಮತ್ತೆ ಇವಾಗ ಅದನ್ನ ಪುನಃ ತಗೊಂಬಂದು ಇವಾಗ ಏನ್ ಆರ್ಡರ್ ಮಾಡಿಸ್ಲಿಕ್ಕೆ ಇವಾಗ ಆರ್ಡರ್ ಆಯ್ತು. ಹಂಗಾಗಿ ಬಹಳಷ್ಟು ಶ್ರಮ ಐತಿ. ಏನಂದ್ರು ಕೂಡ ಒಬ್ಬ ಶಾಸಕನಾಗಿ ಜನಗಳಿಗೆ ತೃಪ್ತಿದಾಯಕವಾಗಿ ಎಲ್ಲಾ ರೀತಿಯಿಂದ, ಅಂದ್ರೆ ಅಭಿವೃದ್ಧಿ ಒಂದೇ ಮೂಲ ಮಾತ್ರ ಅಲ್ಲ, ಇಲ್ಲಿರಂತ ಕಲೆ ಸಂಸ್ಕೃತಿ, ಇಲ್ಲಿರಂತ ಆಚಾರ ವಿಚಾರಗಳನ್ನ ರಾಜ್ಯಕ್ಕೆ ತಿಳಿಸ್ಬೇಕಂದ್ರೆ ಇಂಥ ಉತ್ಸವ ಮಾಡಿದ್ರೆ ಮಾತ್ರ ನಾವು ತಿಳ್ಸಕ್ ಸಾಧ್ಯ ಆಗ್ತೈತಿ. ಹಂಗಾಗಿ ಕಪಿಲ ರಾಯಲ್ಲಿ ಅಲ್ಲಿ ಕುರುಗೋಡಿನ ಕೂಡ ಐತಿಹಾಸಿಕ ಸ್ಥಳ, ಕಂಪ್ಲಿ ಕೂಡ ಐತಿಹಾಸಿಕ ಸ್ಥಳ. ನಾನು ಇವಾಗಲೇ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಗೊಂಡಿದ್ದೀನಿ. ಕೇವಲ ಒಂದ್ ವರ್ಷ, ಎರಡು ವರ್ಷ, ಎರಡು ವರ್ಷ ಗ್ಯಾಪ್ ಮಾಡಿ ಬಿಡೋದಲ್ಲ. ನಮಗೆ ಈ ಬಜೆಟ್ ನಲ್ಲಿ ಕಂಪ್ಲಿ ಮತ್ತು ಕುರುಗೋಡು ಉತ್ಸವವನ್ನು ಹಂಪಿ ಉತ್ಸವ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಕಂಪ್ಲಿ ಮತ್ತು ಕುರುಗೋಡು ಉತ್ಸವ ನೀವು ಮಾಡ್ಕೊಡ್ಬೇಕಂತ ನಾವು ಒತ್ತಾಯ ಮಾಡಿದ್ದೀವಿ. ಈಗಾಗಲೇ ಅದು ಕೂಡ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ ಜಮೀರ್ ಅಣ್ಣ ಮತ್ತೆ ನಮ್ಮ ಆ, ಶಿವರಾಜ್ ತಂಗಡಗಿ ಅವರಿಗೆ ಅವರೆಲ್ಲರೂ ಗಮನಕ್ಕೆ ತಗೊಂಬಂದಿದೆ. ನಿರಂತರವಾಗಿ ಕಂಪ್ಲಿ ಮತ್ತೆ ಕುರುಗೋಡು ಉತ್ಸವ ಶಾಶ್ವತವಾಗಿ ಉತ್ಸವ ಮಾಡ್ಲಿಕ್ಕೆ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಹಂಗಾಗಿ ಇವಾಗ ಯಾಕಂದ್ರೆ ಬಹಳಷ್ಟು ಕಡಿಮೆ ಇದೆ. ಹಂಗಾಗಿ ಕಾರ್ಯಕ್ರಮಗಳು ಯಾವ ರೀತಿ ಮಾಡ್ಬೇಕಂದ್ರೆ ಈ ನಮ್ಮ ಗ್ರಾಮ ಪಂಚಾಯತ್ ವೈಸ್ ಬಹಳಷ್ಟು ಸ್ಕೂಲ್ಗಳು ಇರ್ತಾವ. ನಮ್ಮ ಹತ್ತು ಗ್ರಾಮ ಪಂಚಾಯತ್ ಏನು ಅಲ್ಲಿರೋಂಥ ಶಾಲೆಗಳು ಒಂದು ದಿನ ಜಾಥಾ ಮಾಡೋದು. ಆ ಊರಾಗ ಸನಾಪುರ, ಸನಾಪುರದಲ್ಲಿ ಒಂದು ಜಾಥಾ ಅಂದ್ರೆ ಕಂಪ್ಲಿ ಉತ್ಸವ ಇರ್ತಿತ್ತು. ಅವೆಲ್ಲ ಬನ್ನಿ ಅಮ್ಮಂಗ, ಆ, ಇಟಿಗಿ, ಅದೇ ರೀತಿ ನಮ್ಮ ಎಷ್ಟು ವಿಲೇಜ್ಗಳು ಬರ್ತಾವ ಅಲ್ಲಲ್ಲಿ ಆ ತಹಸೀಲ್ದಾರ್ ಮೇಲೆ ಜಾಥಾ ಮಾಡ್ಸೋದು. ಅದೇ ರೀತಿ ಈ ಸರ್ಕಾರಿ ಕಾರ್ಯಕ್ರಮಗಳು ನಾವೇನ್ ಅಭಿವೃದ್ಧಿ ಮಾಡಿದ್ವಿ ಅದೊಂದು ವ್ಯಾನ್ ಮಾಡಿ ಎಲ್ಲಾ ಗ್ರಾಮ ಪಂಚಾಯತ್ ಹೋಗಿ ನಾವು ಕರೆದಂಗ ಆ ಇನ್ವೈಟ್ ಮಾಡಿದಂಗ ಅದೊಂದು ಕಾರ್ಯಕ್ರಮ ಮಾಡ್ಬೇಕಂತ ಇದೀವಿ. ಅದಾದ್ಮೇಲೆ ಈ ಮ್ಯಾರಥಾನ್ ಅಂದ್ರೆ ಹಂಗೇನ್ ಅವಶ್ಯಕತೆ ಬಿತ್ತಂದ್ರೆ ಒಂದು ಊಟದ ಬಿಫೋರ್ ಒಂದು ಯೂತ್ಸ್ಗೋಸ್ಕರ ಮ್ಯಾರಥಾನ್ ಮಾಡೋಣ ಅಂತ ಇಂಥವೆಲ್ಲ ಕಾರ್ಯಕ್ರಮ ಮಾಡಿದ್ರೆ ಅನುಕೂಲ ಆಗ್ತೈತಿ. ಅದಾದ್ಮೇಲೆ ಎಷ್ಟು ಇಲಾಖೆಗಳು ಇದಾವೆ ನಮ್ಮವು, ಅವೆಲ್ಲ ಇಲಾಖೆಗಳು ರೈತರಿಗೆ ಸಹಾಯ ಅಂತ ಅಲ್ಲಿ ಶೋ ಮಾಡ್ಲಿಕ್ಕೆ. ಅದಾದ್ಮೇಲೆ ನಮ್ಮ ಈ ಶಿವಶಕ್ತಿ ಗುಂಪುಗಳು ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡ್ತಾರೆ. ಅಂದ್ರೆ ಇವು ಸಣ್ಣ ಚಟ್ನಿ ವಸ್ತು ಪ್ರದರ್ಶನ ಅಂತವೆಲ್ಲ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ವಸ್ತು ಪ್ರದರ್ಶನ ಮಾಡೋದು.
ಕೃಷಿ ಮತ್ತು ಗೃಹ ಉಪಯೋಗ ವಸ್ತು ಪ್ರದರ್ಶನ.
ಅದಾದ್ಮೇಲೆ ಹೆಲಿಕಾಪ್ಟರ್ ತರ್ಸೋಣ ಅಂತ ಇದೀವಿ. ಇಲ್ಲಿ ಜನಗಳು ಹತ್ತಾರ ಇಲ್ಲ ಅಂತ ನಮ್ಗೆ ಅದೇ ಒಂದ್ ಸ್ವಲ್ಪ ಡೌಟ್ ಐತಿ. ಅವ್ರು ಇಷ್ಟಂತ ರೀಚ್ ಆಗ್ಲೇಬೇಕಂತಾರ, ಕಾಸ್ಟ್ಲಿ ಆಗ್ತೈತಿ.
ಹೌದು.
ಹಾಗಾಗಿ ಇಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದು.
ಮೂರು ಸಾವಿರನ.
ನಮ್ಗೆ ಮಿರ್ಚಿ ನಲವತ್ತೇಳು ಸಾವಿರ ರೂಪಾಯಿ ರೇಟ್ ಈ ವರ್ಷ. ಕುರುಗೋಡ್ ಮಾಡೋಣ ಅಂತ ಅವ್ರಂದ್ರೆ ಎರಡು ಎಕರೆಗೆ ಒಬ್ರು, ಆ, ಅಂದ್ರೆ ಎಲ್ಲ ರೈತರಲ್ಲ, ಕೆಲವೊಂದು ರೈತರು ಎಂಟತ್ತು ಲಕ್ಷವರೆಗೆ ದುಡ್ದಾರ ಆ ಲೆವೆಲ್ ಎರಡು ಎಕರೆ ಮೂರ್ ಎಕರೆಗೆ. ಹಂಗಾಗಿ ಇಲ್ಲಿ ಅಥವಾ ಅಲ್ಲಿ ನಾವು ಇಲ್ಲಿ ಕೂಡ ಕುರುಗೋಡಿಗೆ ಬರ್ತಾರೆ, ಕುರುಗೋಡು ಜನಗಳು ಕೂಡ ಕಂಪ್ನಿಗೆ ಬರ್ತಾರೆ.
ಬೆಳೆ ಕಡಿಮೆ, ಬೆಳೆ ಇಲ್ಲ.
ಹಂಗಾಗಿ ಒಂದ್ ಕಡೆ ಮಾಡಿದ್ರೆ ಅನುಕೂಲ ಆಗ್ತೈತೆ ಅಂತ ಆಲೋಚನೆ ಫೈನಲ್ ಮಾಡಿಲ್ಲ.
ಹೋದ್ ಸಲ ಬೆಳೆ ಐತೆ, ರೇಟ್ ಇಲ್ಲ. ಬೆಳೆ ಕಡಿಮೆ, ರೇಟ್.
ಅವ್ರೆಷ್ಟು ರಿಕ್ವೈರ್ಮೆಂಟ್ ಆಗಿ ಕೇಳಿದ್ರೆ ಒಂದ್ ಸ್ವಲ್ಪ ಅವ್ರಿಗೆ ಕಮ್ಮಿ ಆದ್ರೂ ಕೂಡ ನಾವು ನಮ್ ಸ್ವಂತ ಹಣ ಕೊಟ್ಟು ಅದನ್ನ ಕಡಿಮೆ ಮಾಡಿಸಿ ಅದನ್ನ ಫುಲ್ಫಿಲ್ ಮಾಡಿ ಕರ್ಕೊಂಡು ಪ್ಲಾನ್ ಇದೆ.